ಬದುಕಿರಲ್ಲ ಅಣ್ಣ, ನಾನು ಸತ್ತೋಗ್ತೀನಿ. ನಾವ್ರು ಇಲ್ದಿದ್ಮೇಲೆ ನಾನು ಇರಲ್ಲ ಅಣ್ಣ, ಅವ್ರು ಇಲ್ದಿದ್ಮೇಲೆ ನಾನು ಇರಲ್ಲ, ನಂಗೆ ಕಾಲಾಗಲ್ಲ.
ಸುಧಾರ್ಸ್ಕೊಂಡು ಒಂದ್ ಎರಡು ಮಾತಾಡವ.
ಅವ್ರು ಇಲ್ದಿದ್ಮೇಲೆ ನಾನು.
ಯಾಕೆ ಹಿಂಗ್ ಓಡಾಡ್ತೀಯ?
ನರಸಿಂಹಣ್ಣ.
ಈಗ ಮ್ಯಾಲ್ ಬಾ, ಎಲ್ಲ ಗಾಡಿಗಳು ಒಂದೇ ಸಮಕ್ಕೆ ಬರ್ತಾವ ಸ್ವಾಮಿ. ಇದು ಕಾಣುತ್ತೆ ಅಂತ ಮೈ.
ಈಗ ಹೋಗ್ಲಿ, ಅಂಡರ್ವೇರು ಫುಲ್ ಬಿಚ್ ಕೈಲಿ ಹಿಡ್ಕೊಂಡಿದ್ಯಾ?
ಹಾ, ಮಡ್ಚ್ಕೊಂಡಿದ್ದೀನಿ ನೀವು ಇದು ಖರ್ಚಿಪ್ ಮಾಡಿಸ್ಕೊಂಡು
ಎಲ್ ಮಡಿಕೊಂಡಿದ್ಯಾ?
ಕೈಲಿ ಇದು ಖರ್ಚಿಪ್ ಮಾಡಿಸ್ಕೊಂಡಂಗೆ ಮಡ್ಕೊಂಡಿದ್ದೀನಿ ಸ್ವಾಮಿ.
ಅದನ್ನ ತಲೆ ಮೇಲೆ ಹಾಕೋ ಹೇಳ್ತೀನಿ.
ಹಾ,
ತಲೆ ಮೇಲೆ ಹಾಕಂಡ
ಹಾ,
ನೆನ್ನೆ ಮಾಡ್ದಾಗ ಮಾಡು. ಬಲ್ಗೈ ಗುಚ್ಚೋಯ್ಕೋ, ಬಲ್ಗೈ ಗುಚ್ಚೋಯ್ಕೋ.
ಏನ್ ಹೇಳಿ? ಇದು ಇದು ಮೊಬೈಲು
ಮೊಬೈಲು ಕೈಲಿ ಹಿಡ್ಕೊಂಡು ಹಂಗೆ ಬಲ್ಗೈ ಗುಚ್ಚೋಯ್ಕೋ ಹೇಳ್ತೀನಿ.
ಏನ್ ಹಿಂಗ್ ತಿರುಗ್ತಾವ ಇವು ಒಂದೇ ಸಮಕ್ಕೆ? ಅರ್ಥ ಆಯ್ತು, ಒಂದೇ ಸಮಕ್ಕೆ ವೆಹಿಕಲ್ಗಳು ತಿರುಗ್ತಲ್ಲ ಯಾವ ಸ್ವಾಮಿ? ಯಾವನ ಏರಿ ಇಕ್ಕಿ
ಹುಚ್ಚ ಉಯ್ಕಣಕ್ಕೂ ವೆಹಿಕಲ್ ತಿರ್ಗತ್ಕು ಏನೇ ಸಂಬಂಧ?
ಈ ಕಡೆ ಕುದುರೆ ಐತೆ.
ಗುದ್ರದಲ್ಲಿ ಇಳಿ ಹೇಳ್ತೀನಿ ಕೆಳಕ್ಕೆ.
ಹಾ,
ಹುಚ್ಚ ಉಯ್ಕೋ, ಬಲ್ಗೈಗೆ ಉಯ್ಕೋ.
ಬಲಗೈ ಊಟ ಮಾಡಕ ಈಗ
ಹ್ಞೂ, ಅದು ಶಾಸ್ತ್ರದ ಪ್ರಕಾರ ಬಲಗೈಗೆ ಉಯ್ಕೊಬೇಕಪ್ಪ. ಉಯ್ಕಂಡ
ಬರ್ತಾ ಆಯ್ತು, ಕಡೆ ಬರ್ತಾ.
ನೆನ್ನೆ ಹಂಗೆ ಬರ್ಲಿಲ್ಲ ಬರ್ಲಿಲ್ಲ ಅನ್ಬೇಡ. ಬತ್ತಾಯ್ತಾ ಇಲ್ವಾ?
ಬಂದಿಲ್ಲ,
ಬಂದಿಲ್ವಾ? ಬಂದಾಗ ಹೇಳು. ಬಂತಾ?
ಒಂದೇ ಸ್ವಲ್ಪ ಬಂತು ಸ್ವಾಮಿ.
ಸ್ವಲ್ಪ ಅಂದ್ರೆ ಎಷ್ಟು?
ಒಂದೇ ಒಂದ್ ಸ್ವಲ್ಪ ಬಂದು ಒಂದು ಅಂಗೈ ಗುಣಿ ಅಷ್ಟು ಬಂದವೆ,
ಏ ಹಂಗಲ್ಲ, ಕೈ ತುಂಬ ಉಯ್ಕೋ ಹೇಳ್ತೀನಿ.
ಗೊತ್ತಾ ಇಲ್ಲ.
ಅಯ್ಯ ಉಯ್ಕಳೆ, ನೀನೇನೆ ಬತ್ತಾ ಇಲ್ಲ ಬತ್ತಾ ಇಲ್ಲ ಅಂದ್ರೆ ಅದು ಏನಂತ ಅರ್ಥ?
ಈಗ ಅದು ಬಾಡಿ ಹರಿಯಾಕ್ತಲ್ಲ, ಅವಾಗ ಹೋಗಿ ಇದು ಬಂದೆ ಆಚೆಗೆ ಬಾ. ನಮ್ಮ ಮನೆಯವ್ರು ಬಾಡಿ ಹರಿಯಾಕಿರಲ್ಲ ಅವಾಗ.
ಯಾಕೆ?
ಅದೇ ನೀವು ಜೋರಾಗಿ ಕೂತ್ಕೊಂಡ್ರಲ್ಲ.
ಹಾ
ಏಯ್ ಸೈಡ್ ವಾಪ ಇದೆ ಮೇಲೆ ಗೊತ್ತೀಯಾ?
ಹಲೋ
ಅಲ್ಲ ಅದೇ.
ಹಲೋ.
ನೀನು
ಹಾ.
2 ಕೆಜಿ ಟಮಾಟೆ ಹಣ್ಣು,
ಹಾ.
1/4 ಕೆಜಿ ಮೆಣಸಿನ್ಕಾಯಿ, ಒಂದ್ ಕೊಟ್ಟು ಕೊತ್ತಂಬರಿ,
ಹಾ. ಓ,
ಒಂದ್ ಕಟ್ಟು ಕೊತ್ತಂಬರಿ.
ಕೊತ್ತಂಬರಿ.
ಹಾ,
ಹಾ.
ಇದು ಅಷ್ಟ್ ಬಾ. ಇದಕ್ ಬೇಳೆ ಒಬ್ಬಟ್ಟು ಮಾಡೋದ ಕಾಯಿ ಒಬ್ಬಟ್ಟು ಮಾಡೋದ ಹಬ್ಬಕ್ಕೆ?
ಇದು ಕಾಯೋ ಬಟ್ಟೆ ಮಾಡ್ರಿ.
ಯಾವ ಹೇಳಿ, ಯಾರು ಹೇಳಿ ನೀವು?
ನಾನು ಯಾರನ್ನಾಗ್ಲಿ ನಾನು ನಿನ್ಗೆ ಒಳ್ಳೇದ್ ಮಾಡಕ್ ಹೇಳಕ್ ಬಂದಿರೋದು, ಒಳ್ಳೇದ್ ಮಾಡತಕ್ಕನ
ಹಾ, ಒಂದು ಪೈಸದ್ದು ಒಳ್ಳೇದಾಗಿಲ್ಲ ಸ್ವಾಮಿ, ಯಾಕೆ ಸುಮ್ನೆ ನಮಗೆ ಫೋನ್ ಮಾಡ್ತೀರಾ ನೀವು?
ಇಲ್ಲ ಇಲ್ಲ, ಅವ್ರು ಯಾರೋ ನಿಂಗ್ ಬೇರೆ ಮೋಸ ಮಾಡಿರ್ಬೋದು, ನಾನು ಆತರ ಅಲ್ಲ.
ಯಾವ ಕಡೆ ನೀವು?
ನಾವು ಕಾರವಾರ.
ಕಾರವಾರ. ಕಾರವಾರ ಅದೇ ಇದು ಸುರಂಗ ಮಾರ್ಗದಾಗ ಟ್ರೈನ್ ಹೋಗುತ್ತೆ ಅಂದ್ರಲ್ಲ.
ಸುರಂಗ ಮಾರ್ಗದಾಗ ಎಲ್ಲಿ ರಾತ್ರಿ ಹೊತ್ತಾ?
ಅದೇ ಇದು ಸುರಂಗ ಮಾರ್ಗದಾಗ ಟ್ರೈನ್ ಹೋಗುತ್ತೆ ಅಂತ ಅಂದ್ರು ಕಾರವಾರದಾಗೆ. ಅದೇನೋ ಇದನ್ನ ಬಂಡೆ ಕೊರೆದು ಟ್ರೈನ್ ಹೋಗಂಗ್ ಮಾಡ್ಯವ್ರೆ ಅಂತ ಅಂದ್ರು.
ಇಲ್ಲ, ನಾವು ಸುರಂಗ ಮಾರ್ಗ. ಹೌದಾ?
ಹ್ಮ್.
ಅವೆಲ್ಲ ಇರ್ಲಿ. ಸುರಂಗ ಮಾರ್ಗದಲ್ಲಿ ರಾತ್ರಿ ಹೊತ್ತು ಈಗ ಬೆಳಗ್ಗೆ ಎದ್ದ ತಕ್ಷಣ
ಅಲ್ಲೇ ಎದ್ದಿದ್ದೀನಿ.
ಎದ್ದಿದ್ಯಾ?
ಹ್ಮ್.
ಈಗ ಒಂದ್ ಕರ್ಪೂರ ತಗೊಳಪ್ಪ, ಒಂದ್ ಕರ್ಪೂರ ಒಂದ್ ಬೆಂಕಿ ಪಟ್ಟಣ ತಗೊಳಪ್ಪ.
ಮಗ ತೊಳ್ಕೊಂಡಿಲ್ಲ.
ನಾನ್ ಹೇಳ್ದಷ್ಟು ಮಾಡ್ಬೇಕು, ತರಲೆ ಮಾತ್ ಮಾತಾಡ್ರೆ ಕಟ್ ಮಾಡ್ತೀನಿ ನಾನು ಅಷ್ಟೇನೆ. ನೀನು
ಹಾ.
2 ಕೆಜಿ ಟಮಾಟೆ ಹಣ್ಣು,
ಹಾ.
1/4 ಕೆಜಿ ಮೆಣಸಿನ್ಕಾಯಿ, ಒಂದ್ ಕೊಟ್ಟು ಕೊತ್ತಂಬರಿ,
ಹಾ. ಹಾ.
ಒಂದ್ ಕಟ್ಟು ಕೊತ್ತಂಬರಿ.
ಕೊತ್ತಂಬರಿ.
ಹಾ,
ಹಾ.
ಇದು ಅಷ್ಟ್ ಬಾ. ಇದಕ್ ಬೇಳೆ ಒಬ್ಬಟ್ಟು ಮಾಡೋದ ಕಾಯಿ ಒಬ್ಬಟ್ಟು ಮಾಡೋದ ಹಬ್ಬಕ್ಕೆ?
ಇದು ಕಾಯೋ ಬಟ್ಟೆ ಮಾಡ್ರಿ.
ಕಾಯಿ ಒಬ್ಬಟ್ಟೆ ಮಾಡೋಣ ಹಂಗಾರೆ.
ಹಾ.
ಬರ್ಬೇಕಾರೆ ಇದನ್ ತಾಂಬ, ಬೆಲ್ಲ ಕಾಯೇನ್ ಬೇಡ, ತೋಟದಾಗೆ ಬಿದ್ದಾವಲ್ಲ.
ಹಾ.
ಬೆಲ್ಲ ತಾಂಬ, ಮೈದಾ ಸ್ವೀಟ್ ತಾಂಬ.
ಹಾ.
ಇದು ಕಡ್ಲೆಕಾಳು ಕೂಟ್ ಮಾಡೋಣ.
ಮತ್ತೆ ನೀವ್ ಯಾರು ಹೇಳು, ಯಾರಿಗ್ ಮಾಡಿದ್ರೆ ಹೇಳಿ, ನಿಮ್ ಯಜಮಾನ್ರಲ್ಲ ನಾವು.
ಹಾ,
ನಾವು ಬಳ್ಳಾಪುರ ನಮ್ದು. ಇದು ಅದೇ ಅಂಗಡಿ, ಚಿಲ್ಲರೆ ಅಂಗಡಿ, ಎಣ್ಣೆ ಮಾರೋರು.
ನೀವು.